ಪೋನಾಗ ಪೊತ್ತಾದ್ ಪೋದಿತ್ತೆ ಆತಿನ ಅವಸ್ಥೆ ತೂಲೆ.
ಅವು ಕೆಲವೊಂಜಿ.
ಇತ್ತೆ ವನಸ್ದ ಟೈಮ್ ಕುತ್ತೊಂದು ಇಂಚ ಮನಿ ಪಂದ್ 1 ಗಂಟೆ ಟೈಮ್ಗ್. ಲೇಕಡ್ ಮಲ್ತಿನ ಗೊಜ್ಜು ಸಿಂಪಲ್ ಆದ್ ಮಲ್ತ ಮಾಡಬೇಕಲ್ಲ, ತಿನ್ಬೇಕಲ್ಲ, ಅದಕ್ಕೋಸ್ಕರ ಜನ ಎಂಕ್ ಕೇನೊಂದಿತ್ತಾರೆ, ಮೊನ್ನೆ ಲಿಂಕ್ ಪಾಡ್ಲೆಕ್ಕ ಲಿಂಕ್ ಪಾಡ್ಲೆ ಪನೊಂದಿತ್ತಾರೆ. ದಾದ ಗೊತ್ತಾ, ಅವು ನಾ ಕರಿಮಣಿ ತೋಜ್ಪಾಲೆ ಪನೊಂದು ಯಾನ್ ಮೊರಣಿ live. Morning, welcome back to my YouTube channel. ಎಂಚ ಉಲ್ಲರ್ ಮಾತೆರ್ಲ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಇನಿ ಯಾನ್ ಥರ್ಸ್ಡೇ ವ್ಲಾಗ್ನ ಮಂತೊಂದುಲ್ಲೆ. ಥರ್ಸ್ಡೇ ವ್ಲಾಗ್ಡ್ ಒಂಜಿ ರ್ಯಾಂಡಮ್ ಆಯಿನಂಚಿತ್ತಿನ ವ್ಲಾಗ್ ಸ್ಟಾರ್ಟ್ ಮನ್ಪುಗ ಪಂದ್ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಯಾನ್ ಸುಮಾರು ದಿನ ವ್ಲಾಗ್ ಮನ್ಪಂದೆ, ನಿಕ್ಲೆಗ್ ಗೊತ್ತುಜಿ. ಬಟ್ ಯಾನ್ ಅಪ್ಲೋಡ್ ಇತ್ತಿನ ಎಡಿಟ್ ಮಂದಿನ ಪಾಡೊಂದಿತ್ತೆ ಆತೆ. ಈನಿಕ್ ವ್ಲಾಗ್ ಮಂತೊಂದಿಜ್ಜಿ ಪಂದ್ ಎಂಕ್ ಮಸ್ತ್ ಜನ ಇನ್ಸ್ಟಾಗ್ರಾಮ್ ಪೂರ ಮೆಸೇಜ್ ಮಂತೊಂದಿತ್ತೆರ್. ಯೂಟ್ಯೂಬ್ ಆತೆ ಡೈಲಿ ವ್ಲಾಗ್ ಪಾಡ್ಲೆ ಪೂರ ಪನೊಂದಿತ್ತೆರ್. ಈನಂದ್ ಪನ್ಪುನು ಕೆಲವೊಂಜಿ ಪಿದಯ್ದ ಸಿಚುವೇಶನ್ ಡ್ದ್ ಅಂಚನೆ ಕೆಲವೊಂಜಿ ಪ್ರಾಬ್ಲಮ್ಸ್ ಫೇಸ್ ಆಪುಂಡು. ಅಪಗ ಈನಲ ಬೊರ್ಚಿಂದ್ ಆಪುಂಡು, ಮೂಡೆ ಆಪುಜಿ, ದಾದಲ ವ್ಲಾಗೇ ಬೊರ್ಚಿ, ದಾಲಲ ಬೊರ್ಚಿಂದ್ ಆಪುಂಡು. ಅಂಚ ಪಂದ್ ಎಂಕ್ ಏಪಲ ಯೂಟ್ಯೂಬ್ ಬೋರ್ ಆಪುಜಿ, ಅಂಚ ಪೂರ ಎನ್ನೊಡ್ಚಿ. ಯಾನ್ ಏಪೊಗ್ಲ ಈನಲ ಮಿಸ್ಟೇಕ್ ಮಲ್ಪುಜಿ. ಮಿಸ್ಟೇಕ್ ಮಲ್ತ್ಂಡ ಅಡೆಗಡೆಗ್ ತಿದ್ದೊಂಬೆ ಆತೆ. ಸೊ ಈ ವ್ಲಾಗ್ ಯಾನ್ ಇಂಚನೆ ರ್ಯಾಂಡಮ್ ಆದ್ ಒಂಜಿ ವ್ಲಾಗ್ ಸ್ಟಾರ್ಟ್ ಮನ್ಪುಗ ಪಂಡ ಮಸ್ತ್ ಜನ ಕೇನೊಂದಿತ್ತೆರ್ ಆ ಕಾರಣಕ್ಕೋಸ್ಕರ ಇನಿ ಯಾನ್ ವ್ಲಾಗ್ ಸ್ಟಾರ್ಟ್ ಮಲ್ತಿನಾತೆ. ಬೊಕ ಆ್ಯಕ್ಚುಲಿ ಅದು ಎಂಕ್ ಇನಿ ಮೂಡಿಜ್ಜಿ, ಬಟ್ ಮಸ್ತ್ ಜನತ ರಿಕ್ವೆಸ್ಟ್ ಮೇರೆಗ್ ಇನಿತ ವ್ಲಾಗ್ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಪುಲಿ ಬತ್ತುದು ಎನ್ನ ಮೈಟ್ ಕುಲ್ತೊಲು ವ್ಲಾಗ್ ಸ್ಟಾರ್ಟ್ ಮಲ್ತೊಂದು ಇಪ್ಪುನಗ. ಹಾಯ್ ಪನ್ನಿಪ್ಪು, ಹಾಯ್ ಹಾಯ್ ಪನ್ನಿ. ಅತ್ತೆ ಈರೇ ಕಿನ್ನಿ ದೀತಾರ ಕುಡಿ ಈರೆನ್ನ ಬಾಲೆನಾ? ಹ್ಞೂ ಅಪ್ಪಲು what ದಾಲೆಜ್ಜಿ ಇತ್ತೆ ಬಾಡ ಆಪುಂಡು ಉಂದಾತೆ. ಅಲೆಗಿತ್ತೆ ಬಾಡ ಆಪುಂಡು, ಐಕೋಸ್ಕರ ಲೆಪ್ಪುನೆ ನನಾತೆ. ಇದೇ ಬಾ, ವ್ಲಾಗ್ ಡಿಸ್ಟರ್ಬ್ ಮನ್ಪಡೆ. ವ್ಲಾಗ್ ಡಿಸ್ಟರ್ಬ್ ಮನ್ಪಡೆ ತಾಚಿ. ಗೊತ್ತಾ ನಿಗುಲು ಒಂಜಿ ಲಾಗ್ ಮಂತನ ಒಂಜಿ ಇತ್ತೆ ಮಸ್ತ್ ಕಮ್ಮಿ ಆತುಂಡು ಎಂಕ್ ವ್ಯೂಸ್ ಮಾತ. ಬೊಕ್ಕ ಕಮೆಂಟ್ಸ್ಲ ಆತೆ ಕಮ್ಮಿ ಆತುಂಡು ಮಸ್ತ್. ದುಂಬಾಂಡಲ ಈನಂಡಲ ಇತ್ತೆ ಇಂಚ ಎಮೋಷ್ನಲ್ದ ಪಾಡ್ಯಡ ಬೇಗ ರಿಪ್ಲೈ ಕೊರ್ಪರ್. ಬಟ್ ಇಂಚನೆ ರ್ಯಾಂಡಮ್ ಆದ್ ವ್ಲಾಗ್ ಪೂರ ಪಂಡ ಏರ್ಲ ರಿಪ್ಲೈ ಮಲ್ಪುಜೆರ್. ಅಪಗ ಎಂಕ್ ಅನ್ಸುಂಡು ಕೆಲವೊರ ಬೋರ್ ಆವೊಂದುಂಡು ಎನ್ನ ವ್ಲಾಗ್ ಅಂಚ ಇಂಚ ಪಂದ್. ನಿಕುಲು ಎನ್ನ ವ್ಲಾಗ್ದ ಬಗ್ಗೆ ನಿಕುಲು ಒಂತೆ ಒಪಿನಿಯನ್ ಕೊರಿಯರ್ಡ ಎಂಕ್ಲ ಅರ್ಥ ಆಪುಂಡು ಎನ್ನ ವ್ಲಾಗ್ ಎಂಚ ಪೋವೊಂದುಂಡು ಪಂದ್.
ನಿಕುಲು ದಾಲ ಮನಿ ತೀಜಿಂಡ ಖಾಲಿ ಲಾಗ್ ತೂದು ಮನಿಪಂದೆ ಆಯೆಡುಂಡತ ನಿಕ್ಲೆಗ್ಲ ಬೋರ್ ಅವು ಅಂಚ ಪೂರ ಅನ್ಸುಂಡು ಎಂಕ್ ಐಕೋಸ್ಕರ.
ಗೈಸ್, ಇತ್ತೆ ಟೈಮ್ ಬತ್ತುದು 12 ಗಂಟೆ ಆವೊಂದುಂಡು. ನಲ್ಲ ಯಾನ್ ಈನ ಕೈಪ್ ಮಲ್ಪುನಂದೆ ನಲ್ಲ ಯೋಚನೆ ಮಲ್ದಿಜಿ, ನನ ಯೋಚನೆ ಮಲ್ಪೊಡು. ದಾಲ ಇಜ್ಜಿ, ಯಾನ್ ಪಂಡ ಯಾನ್ ಒರ್ತಿಯ ಮಧ್ಯಾಹ್ನಗ್ ಏರ್ಲ ಇಜ್ಜೆರ್. ಅಂಚಾದ್ ಸಿಂಪಲ್ ಆದ್ ಟೊಮೆಟೊ ಗೊಜ್ಜು ರೆಸಿಪಿ ಮಲ್ಪೊಡು ಪಂದುಲ್ಲೆ. ಕೆಲವು ಜನಕ್ಕೆ ಇಂದು ಆಲ್ರೆಡಿ ರೆಸಿಪಿ ಗೊತ್ತಿಪ್ಪು, ನಿಕಲೆಲ್ಲ ಸೇಮ್ ಮಲ್ತೊಂದಿಪ್ಪು. ಬಟ್ ಗೊತ್ತಿಪ್ಪುನಗ್ಲೆಗ್ ಸಿಂಪಲ್ ಆದ್ ಖಾಲಿ ರಡ್ಡೇ ರಡ್ಡ್ ನಿಮಿಷಡ್ ಎಂಚ ನಮ್ಮ ಟೊಮೆಟೊ ಗೊಜ್ಜುನು ಮಲ್ಪುಗು ಪಂದ್ ನಿಗಲ್ನೊಟ್ಟಿಗೆ ಶೇರ್ ಮಲ್ಪೆ. ಬೊಕ್ಕ ದಾದ ಗೊತ್ತಾ, ಗ್ಯಾಸ್ ಖಾಲಿ ಆತುಂಡು ಕೋಡೆ. ಗ್ಯಾಸ್ ಇತ್ತುಂಡ ಅಲ ಇಂಟ್ರೆಸ್ಟ್ ಮಲ್ಪೆ, ಬಟ್ ಗ್ಯಾಸ್ ಇಜ್ಜತ ದಿಕ್ಕೆಲ್ಡ್ ಉರಿಟ್ ಎಂಕ್ ಕುಲ್ಲರೆ ಆಪುಜಿ. ಕೋಡೆನೆ ಎಂಕ್ ಸಾಕ್ ಪಿರಿದ್ ಪೋತುಂಡು. ಅಂಚಾದ್ ಎಂಕ್ ಅಮ್ಮನಿಲ್ಲಡ್ ಅಂಚ ಅಭ್ಯಾಸ ಉಂಡು, ಎಂಕ್ ಗೊತ್ತುಂಡು. ಬಟ್ ಸುಮಾರು ಸಮಯ ಉಂಡತ ಗ್ಯಾಸ್ ಇತ್ತುದು ಗ್ಯಾಸ್ ಮಂತ್ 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 ಉಂಡತ ಈ ಶೆಕೆಕ್ ಆಪುಜಿ. ಅಂಚನೆ ಬೊಕ್ಕ ಈನ ಮಲ್ಪುನು ಮಲ್ಪೊಡತ್ತ, ಮಧ್ಯಾಹ್ನಗ್ ಉನಸ್ ಮಲ್ಪೊಡತ್ತ ಮಾರೆ. ಉನಸ್ ಏರಂಡ ರೆಡಿ ಮಂತ್ಕೊಂಡ ತಿನ್ಕಂದಾಪುಂಡು ನಮಕ್ ಉಂಡತ. ನಮ ಮಲ್ತಿನ ನಮಕ್ ಟೇಸ್ಟ್ ಆಪುಜಿ, ತಿನ್ರಲ ಮನಸ್ ಆಪುಜಿ. ಮಲ್ತ್ ದೀಪುನಗ ಸಾಕಾಪುಂಡು, ತಿನ್ರೆಗ್ ಮೂಡ್ ಆಪುಜಿ. ಅವು ಏರಂಡ ಮಲ್ತ್ ದೀತುಂಡ ತಿನ್ರ ಲಾಯ್ಕ್ ಆಪುಂಡು. ಸೊ ಮಲ್ಪುಗ ದಾದ ಊಟ ಮಾಡಬೇಕಲ್ಲ, ತಿನ್ನಬೇಕಲ್ಲ, ಅದಕ್ಕೋಸ್ಕರ ಆದರೂ ಮಾಡಬೇಕು. ಸೊ ಅಂಚಾದ್ ಇತ್ತೆ ಒಂಜಿ ಸಿಂಪಲ್ ಆದ ರೆಸಿಪಿ ನಿಕಲ್ನೊಟ್ಟಿಗೆ ಶೇರ್ ಮಲ್ಪುವೆ. ಸೊ ಕ್ವಿಕ್ ಆದ್ ರೆಡಿ 2 ನಿಮಿಷ ಟೊಮೆಟೊ ಪೂರ ಮೂರ್ದು, ನೀರುಳ್ಳಿ ಮಾತ ಮೂರ್ದು ಎಂಚ ರೆಸಿಪಿ ಗೊಜ್ಜು ಮಲ್ಪುವೆ ಪಂದ್ ನಿಕಲ್ನೊಟ್ಟಿಗೆ ಶೇರ್ ಮಲ್ಪುವೆ. ನಿಕಲ್ಲ ಇಲ್ಲ ಟ್ರೈ ಮಲ್ಪುಲೆ, ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ.
ಕರಿಬೇವು ಬೋಡು, ಪಸರ್ಕ ಮೂಲು ಎಂಕಲ್ನ ಮಿತ್ತುಂಡು. ಜಾಸ್ತಿ ಇಜ್ಜಿ, ಜಾಸ್ತಿ ಇಜ್ಜಿ, ಒಂಜಿ ರಡ್ಡ್ ಮೂಜಿ ಕಿನ್ನಿ ಕಿನ್ನಿ ಉಂಡಪ್ಪ. ಬೊಕ್ಕ ನೆಟೆ ಮಾತ ಉಂಡು, ಅವು ಕೆಲವೊಂಜಿ ಹಾಳಾತುನ. ಉಂದು ಹಾಳಾತಯ.
ಯಾನ್ ಪೋನಗ ಪೊತ್ತಾದ್ ಪೋದಿತ್ತೆ, ಆತಿನ ಅವಸ್ಥೆ ತೂಲೆ. ಅವು ಮಡಲ್ ಇಪ್ಪುನ ಮುಟ್ಟ ಪೋತುಂಡು, ಬೊಕ ಇಜ್ಜಿ ಬೋಂಡು. ಐಕ್ ತೊಟ್ಟೆ ಮಾತ ಪಾಡೊಡು ಎಡ್ಡೆ ಮಲ್ತುದು.
ಐಕ್ ಒಂತೆ ಎಣ್ಣೆ ಪಾಡೊನ್ಲೆ. ಯಾನ್ ಮೂಲು ಕೊಕೊನಟ್ ಆಯಿಲ್ ಯೂಸ್ ಮಂತೊಂದುಲ್ಲೆ. ಎಣ್ಣೆ ಖಾಲಿ ಆತುಂಡು ಅಂಚ.
ಫಸ್ಟ್ಗ್ ನಿಕುಲು ನೆಟೆ ಎಣ್ಣೆ ಪಾಡ್ದ್ ಐಡ್ ಬೊಕ್ಕ ಸಾಸಿಮೆ, ಕರಿಬೇವು, ಐಡ್ ಬೊಕ್ಕ ನೀರುಳ್ಳಿ ಪಾಡೊನ್ಲೆ. ನೆಟೆ ವೀಡಿಯೋ ದೆತ್ತಿತ್ತೆ ಆಂಡ ಓಲ ಕ್ಲಿಪ್ಪಿಂಗ್ಸ್ ಮಿಸ್ ಆತುಂಡು.
ನೀರುಳ್ಳಿ ಪಾಡ್ದಾಯಿ ಬೊಕ್ಕ ಲಾಯ್ಕ್ ಮಲ್ತಿಂಚ ಮಿಕ್ಸ್ ಮಂತೊನೊಡು. ನಿಕ್ಲೆಗ್ ಬೇಗ ನೀರುಳ್ಳಿ ಕೆಂಪಾವೊಡು ಪಂಡ ಒಂಚೂರು ಉಪ್ಪು ಪಾಡೊನೊಡು. ಸೋಕ್ ಮಲ್ತುದು ಮಿಕ್ಸ್ ಮಲ್ತಾಯಿ ಬೊಕ್ಕ ಇತ್ತೆ ಟೊಮೆಟೊ ಉಂಡತ ಅವೆನ್ ಪಾಡೊನ್ಲೆ.
ನಿಕ್ಲೆಗ್ ಏತ್ ಟೊಮೆಟೊ ಬೋಡು ತೂದು ನಿಕುಲು ಮಲ್ಪುಲೆ. ನಿಕ್ಲೆಗ್ ಖಾಲಿ ಏರ್ಲ ಇಜ್ಜಿ, ಒಂಜಿ ಒಂಜಿ ಜನ ರಡ್ಡ್ ಜನ ನಿಕುಲು ಇಪ್ಪುನಂಡ ಖಾಲಿ ರಡ್ಡ್ ಟೊಮೆಟೊ ರಡ್ಡ್ ನೀರುಳ್ಳಿ ಗೆತೊನೊಲಿ. ಯಾನ್ ಮೂಲು ನೀರುಳ್ಳಿ ಒಂತೆ ಕಮ್ಮಿ ಇತ್ತುಂಡ ಮೂಜಿ ನೀರುಳ್ಳಿ ನಾಲ್ ನೀರುಳ್ಳಿ ಅಂಚನೆ ಯಾನ್ ಐನಾಜಿ ಟೊಮೆಟೊ ಪಾಡೊಂದುಲ್ಲೆ. ಸಮ ಸಮ ಪ್ರಮಾಣವಾದ್ ಪಾಡ್ಂಡಲ ಎಡ್ಡೆ ಆಪುಂಡು. ಯಾನ್ ಮೂಲು ಒಂತೆ ಟೊಮೆಟೊನ್ ಜಾಸ್ತಿ ಗೆತೊಂದೆ, ಅಂಚ ಟೊಮೆಟೊ ಜಾಸ್ತಿ ತೋಜೊಂದುಂಡು ನಿಕ್ಲೆಗ್. ನಿಕ್ಲೆ ಇಲ್ಲಡ್ ಮಸಾಲ ಅವು ಮಾತ ಇಪ್ಪುಂಡು, ಅವೆನ್ ಪೂರ ಸೇರ್ಪಾದ್ ನಿಕುಲು ಪಾಡೊಲಿ. ಕೊರಿಯಂಡರ್ ಪೌಡರ್ ಅಂಚನೆ ಚಿಲ್ಲಿ ಪೌಡರ್ ಅಂಚನೆ ಉಪ್ಪು ಒಂತೆ, ನೆಕ್ಸ್ಟ್ ಟರ್ಮರಿಕ್ ಪೌಡರ್ ಒಂತೆ ಪಾಡೊಂಡೆ. ನೆಕ್ಸ್ಟ್ ಒಂಚೂರು ಇತ್ತೆ ಉಪ್ಪು ಪಾಡೊಂಬೆ ಅಂತದು ತುಲೆ ಅವು ಎಣ್ಣೆ ಪೂರ ಬುಡ್ನಗ ಗೊತ್ತಾಪುಂಡ್ಲ ಆಯ್ಕ್ ಮಂತುದು ಆಂಡ್ ಪಂದ್. ಟೊಮೆಟೊ ಗೊಜ್ಜು is ready. Simple ಆದ್ ದಾಲ ಇಜ್ಜಿ. ಟೊಮೆಟೊ ಮೂರ್ನು ನೀರುಳ್ಳಿ ಮೂರ್ನು ಒಗ್ಗರಣೆ ಪಾಡ್ನ ಆತೆ. ಬೊಲಂತೆ ಅರಿಗಂತೂ ಸೂಪರ್ ಆಪುಂಡು ಟೇಸ್ಟ್ ಮಾತ್ರ. ತುಲೆ ಬೊಕ ನಿಕ್ಲೆಗ್ ಬೋಡಂಡ ಒಂಚೂರು ನೀರು ಪಾಡೊನೊಲಿ, ಗ್ರೇವಿ ಗ್ರೇವಿ ಟೈಪ್ ಬೋಡುಂದಾಂಡ.
ಕಡೆ ಪಂಡೆ ಎನ್ನ ಕೈ ಪಾಂಡಿತ್ತೆ. ಸೊ ಈ ಕಡೆ ಬನ್ನಗ ತೂಲೆ ಏತ್ ಬೇಗ ಆಪುಂಡು. ಆಪುಜಿ ಶೆಕೆಕ್ ಉರಿ ಉರಿ ಆಪುಂಡು ಮೈ ಪೂರ. ಸೊ ಇತ್ತೆ ಪೂರ ಕೈ ಪೂರ ಆಂಡ್ 2 ಮಿನಿಟ್ಸ್ 5 ಮಿನಿಟ್ಸ್ ಎನ್ನ ಕೈ ಪಾಂಡ್. ಇತ್ತೆ ಒಂಚೂರು ಕಾಂಡೆ ಒರ ಅರ್ತದಾತಂಡು ಆಂಡಲ ಇತ್ತೆ ಅರ್ತದು ಒಚ್ಚೋಡು ಕುಡ ಕೈ ಮಲ್ಪುನ ಗಲೀಜು ಆಪುಂಡತ ಅಂಚಾದ ಅರ್ತದು ಒಚ್ಚುದ ಆಯ್ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ಓಕೆನಾ?
ತೂಲೆ ಎಕಡ್ ಮಲ್ತಿನ ಗೊಜ್ಜು ಸಿಂಪಲ್ ಆದ್ ಮಲ್ದೆ ಎನ್ನ ವನಸಿತ್ತೆ.
ಎನ್ನ ಇತ್ತೆ ವನಸ್ದ ಟೈಮ್ ಕುತೊಂದು ಇಂಚ ಮನಿ ಪಂದ್ 1 ಗಂಟೆ ಟೈಮ್ಗ್ ಒಂಜರೆ ಟೈಮ್ಗ್ ಕರೆಕ್ಟ್ ಆದ್ ವನಸ್ ಮಲ್ಪುವೆ. ಎನ್ನ ಅನುಪಮ ಸೀರಿಯಲ್ ಉಂಡು ಸುವರ್ಣಡ್, ಇನ್ನ ಇಷ್ಟ ಆಪುಂಡು ಕಂಟಿನ್ಯೂಸ್ ತೂವೊಂದುಲ್ಲ ಅಂಚಾದ್. ಸೊ ಅವೆನ್ ತೂವೊಂದು ವನಸ್ ಮಲ್ಪುವೆ.
ಅಣ್ಣ ನಿಂತ್ಕೋ, ಅಣ್ಣ ನಿಂತ್ಕೋ, ಅಣ್ಣ ಒಂದ್ ನಿಮಿಷ ನಿಂತ್ಕೋ, ನನ್ ಮಾತ್ ಕೇಳು ಅಣ್ಣ ನಿನ್ನು.
ಈ ಬ್ಯಾಗ್ದ ಬಗ್ಗೆ ಮಸ್ತ್ ಜನ ಎಂಕ್ ಕೇನೊಂದಿತ್ತೆರ್, ಮುರಣಿ ಲಿಂಕ್ ಪಾಡ್ಲೆಕ್ಕ ಲಿಂಕ್ ಪಾಡ್ಲೆ ಪನೊಂದಿತ್ತೆರ್. ದಾದ ಆಂಡ್ ಗೊತ್ತಾ, ಅವು ಶಾರ್ಟ್ಸ್ ನಿಕ್ಲೆ ಕಮೆಂಟ್ ಬಾಕ್ಸ್ ಲಿಂಕ್ ಪಾಡ್ ಶೇರ್ ಮಲ್ಪರ ಆವೊಂದಿಜ್ಜಿ. ಶೇರ್ ಮಲ್ತಂಡಲ ಓಡಿ ಓಡಿಗ್ ಪೋವೊಂದುಂಡು, ಕೆಲವೊಂದು ಸಾರಿ ಕ್ಲಿಕ್ ಮಲ್ಪರನೆ ಆವೊಂದಿಜ್ಜಿ, ಅಂಚ ಆವೊಂದುಂಡು. ಸೊ ಇನಿತ ಡಿಸ್ಕ್ರಿಪ್ಷನ್ ಬಾಕ್ಸ್ಡ್ ಪಾಡ್ದಿತ್ತೆ, ಈ ವ್ಲಾಗ್ಡ್ ಪಾಡ್ದಿಪ್ಪುವೆ, ತೂಲೆ. ಕ್ಲಿಕ್ ಆಪುನಂಡ ಓಪನ್ ಮಲ್ಪುಲೆ. ಒಂಜಿ ವೇಳೆ ಓಪನ್ ಆಯ್ಜಿಂಡ ಯಾನ್ ಮಸ್ತ್ ಸಾರಿ ತೂಯೆ ಪಾಡ್ದವು ಆಪುಂಡ ಪಂದ್ ಮೇರೆಗ್ ಶೇರ್ ಮಂತ್ ತೂಯೆ. ಅವು ಒಡೆಗ್ ಒಡೆಗ್ ಪೋಪುಂಡು ಯೂಟ್ಯೂಬ್ ಚಾನಲ್ ಅಂಚ ಇಂಚ ಪೋಪುಂಡು. ಬೊಕ್ಕ ನಿಕ್ಲೆಗ್ ಯಾನ್ ಶೇರ್ ಮಂತುದು ಒಡೆ ಒಡೆ ಪೋಂಡ ಬೊಕ್ಕ ನಿಕ್ಲೆಗ್ಲ ಪ್ರಾಬ್ಲಮ್ ಅತ್ತ. ಅಂಚಾದ್ ಯಾನ್ ಒಂಜಿ ವೇಳೆ ನಿಕ್ಲೆಗ್ ಶೇರ್ ಮಲ್ತಂಡ ಡಿಸ್ಕ್ರಿಪ್ಷನ್ ಮಲ್ತಿನ ಓಪನ್ ಆಯಿಜಿಂದಂಡ ನಿಕುಲು ಮೀಶೋಡ್ ಪೋದು ಸರ್ಚ್ ಮಲ್ಪುಲೆ, ದಾಲ ಬಂಗ ಇಜ್ಜಿ. ಮಿತ್ತ್ ಒಂಜಿ ರಡ್ಡ್ ಸ್ವೈಪ್ ಮಲ್ತ್ಂಡ ಬರ್ಪುಂಡು. ಸೊ ತೂಲೆ ಸೈಡ್ ಬ್ಯಾಗ್ ಉಂದು ಇಂಚ ಬರ್ಪುಂಡು.
ಇತ್ತೆದ ಟ್ರೆಂಡ್ ಉಂದು ಕಾಲೇಜ್ ಪೋಪುನಕ್ಲೆಗ್ ಆವಡ್ ಅಥವಾ ಬೇಲೆ ಪೋಪುನಕ್ಲೆಗ್ ಆವಡ್, ಇತ್ತೆದ ಗರ್ಲ್ಸ್ಗ್ ಒಂಜಿ ಎಡ್ಡೆ ಹೆಲ್ಪ್ ಆಪುಂಡು ಇಂಚಿತ್ತಿನ ಬ್ಯಾಗ್. ನೆಟ್ಟ್ ದಾಲ ಉಲಯಿ ದಾದ ಗೊತ್ತಾ, ಮಸ್ತ್ ದಾಲ ಇಜ್ಜಿ. ಮೂಲು ಜಿಪ್ ಉಂಡು ಫಸ್ಟ್ ದೈಕ್. ನೆಕ್ಸ್ಟ್ ಮೂಲು ನಿಕ್ಲೆಗ್ ಮನಿ ಬೋಡುಂದಾಂಡ, ನಿಕ್ಲೆಗ್ ಇಂಪಾರ್ಟೆನ್ಸ್ ಇನಾಂಡ ಇತ್ತಂಡ ATM card ಅಂಚ ಪೂರ ನಿಕುಲು ನೆಟ್ಟ್ ಈ ಉಂದೆಟ್ ಪಾಕೆಟ್ ದೀವೊನೊಲಿ. ಬೊಕ್ಕ ಈತ್ ಈತ್ ಗ್ಯಾಪ್ ಉಂಡು ನೆಟ್ಟ್, ಈತ್ ಇಂಚ ಏನಾಲ ಬೋಡಾಂಡ ದೀವೊನೊಲಿ. ಕೆಲವು ಕಾಲೇಜ್ ಪೋಪುನಕ್ಲೆಗ್ ಬುಕ್ಸ್ ಮಾತ ಉಂದೆನ್ ದೀವೊನೊಲಿ. ಮಣಿಪಾಲ್ಡ್ ಪೂರ ಪೋಂಡ ಇಂಚಿತ್ತಿನನೆ ಬ್ಯಾಗ್. ಸೊ ಬೋಡುಂದಾಂಡ ತೂಲೆ. ಬೋಡಂಡ ನಿಕ್ಲೆಗ್ ನೆತ್ತ ಪ್ರೈಸ್ ಏನೇತ್ ಕೊರ್ತೆ ಗೊತ್ತಾ? 199 ಏತ ಕೊರ್ತೆ, ಖಾಲಿ 200 ಕೊರ್ತೆ ಆತೆ. ನೆರ್ದ್ ಕಮ್ಮಿದಲ ಉಂಡು ಬೋಡುಂದಾಂಡ, ಬಟ್ ಕ್ವಾಲಿಟಿ ಎಡ್ಡೆ ಬರ್ಪುಜಿ. ಅಂಚಾದ್ ಒಂದು ಕಮ್ಮಿ ಪ್ರೈಸ್ಡ್ ಎಡ್ಡೆ ಕ್ವಾಲಿಟಿ ಬೋಡುಂದಾಂಡ 200 ಬರ್ಪುಂಡು, ಓಕೆನಾ? ಗೆತೊನ್ಲೆ. ಅಂಚನೆ ಈ ಕ್ಯಾಟ್ ಎಂಕ್ ಇಷ್ಟ ಆಂಡ್, ಅಂಚಾದ್ ಈ ಕ್ಯಾಟ್ದ ಗೆಸೊಂದಿನಿ ಯಾನ್. ಎನ್ನ ಫ್ರೆಂಡ್ ಡ ಕೇಂದಿತ್ತೆ ಯಾನ್, ಸೊ ಐಕ್ ಆಲ್ ಪಂದಿತ್ತೊಲು. ಸೊ ಮೀಶೋಡ್ ಯಾನ್ ಆರ್ಡರ್ ಮಂತಿನಿ. ನಿಕ್ಲೆಗ್ ಬೋಡುಂದಂಡ ಮೀಶೋಡ್ ಪೋದು ನಿಕ್ಲೆ ಏನ ಸರ್ಚ್ ಮಲ್ಪೊಡು ಪಂದ್ ತಿರ್ತುಡು ಯಾನ್ ಪಾಡ್ದಿಪ್ಪುವೆ, ತೂದು ಅಂಚನೆ ಪೋದು ಟೈಪ್ ಹಾಕಲೆ, ನಿಕ್ಲೆಗ್ ಬರ್ಪುಂಡು, ಓಕೆನಾ? ಸೊ ಉಂದೇನೊಂಜಿ ಕ್ಲಿಯರ್ ಮಲ್ಪೊಡಿತ್ತನ್ ಲಿಂಕ್ ಶೇರ್ ಮಲ್ಪುನ ಬಗ್ಗೆ. ಅವಾಯಿ ಬೊಕ್ಕ ಬೊಕ್ಕೊಂಜಿ ಕ್ವಶನ್ ಕೇಂದಿತ್ತೆರ್ ಎಂಕ್, ಈನ ಪಂಡ ಅಕ್ಕ ಇನ್ನ ಕರಿಮಣಿ ತೋಜ್ಪಾಲೆ ಪನೊಂದು. ಯಾನ್ ಮೊರಣಿ ಲೈವ್ ಇಡ್ಲ ನಿಕ್ಲೆಗ್ ತೋಜ್ಪಾದೆ ಎನ್ನ ಕರಿಮಣಿ ಇಂಚ ಪಂದ್. ಪಂಡ ಎನ್ನ ಅಮ್ಮನ ಸ್ಟೈಲ್, ಅಮ್ಮನ ಸೈಡ್ ಉಂಡತ ಕೊಂಕಣಿ ಸೈಡ್ ಯಾನ್ ಮಲ್ಪದಿನಿ. ಅಮ್ಮಗ್ಲ ಒಂಜಿ ಆಸೆ ಇತ್ತುಂಡು ಅಂಚನೆ ಕರಿಮಣಿ ಮಲ್ಪೊಡು ಪಂದ್. ಅಂಚಾದ್ ಆರ್ನ ಇಷ್ಟದ ಪ್ರಕಾರನೇ ಇಂಚ ಮಲ್ತೊಂದಿನಿ. ಬೊಕ ಏನ ಪಂಡ ನೆಟ್ ಎಂಕಲ್ನ ಹಸ್ಬೆಂಡ್ ಇಲ್ಲದ ದಾಲ ಅಬ್ಜೆಕ್ಷನ್ ಇಜ್ಜಿ ನೆಕ್ಕ್. ಅವಾಯಿ ಬೊಕ್ಕ ಏನ ಪಂಡ ಈ ಮಲ್ಲ ಕರಿಮಣಿ ಇಜ್ಜ ಇರ್ನ ಪಂದ್ ಮಸ್ತ್ ಜನ ಕೇನೊಂದಿತ್ತೆರ್. ಅಕ್ಕ ಇರ್ ಬೇತೆ ಕಡೆ ಫಂಕ್ಷನ್ ಮಾತ ಪೋನಗ ಮಲ್ಲ ಕರಿಮಣಿ ಪಾಡೊಡತ್ತ, ದಾದೆ ಕಿನ್ಯ ಕರಿಮಣಿ ಪಾಡ್ದರ್ ಪಂದ್. ಯಾನ್ ಒಂಜಿ ಯೂಟ್ಯೂಬ್ಡ್ ಈತ್ ಪೂರ ಶೇರ್ ಮಲ್ಪೆನ್ ಪನ್ನಿ ಬೊಕ್ಕ ನಿಗುಲ್ಲ ಒಂಜಿ ಎನ್ನ ಫ್ಯಾಮಿಲಿದ ಲೆಕ್ಕ ನೆಟ್ಟ್ ಮುಚ್ಚುಮರೆ ಮಲ್ಪುನ ದಾಲ ಇಜ್ಜಿ, ಇತ್ತಿನ ಇತ್ತಲೆಕನೆ ಯಾನ್ ಪಂದ್ ಬುಡ್ಪೆ. ಬೊಕ್ಕ ಯಾನ್ ಉಂಡು ಪಾಡುಜಿ ಯಾನ್ ಬೊಕ್ಕ ಅಂಚ ಇಂಚ ಪಂದ್ ಉಂದು ಮಲ್ತ್ಂಡ ಅವು ಒಂಜತ್ ಒಂಜಿ ದಿನ ಗೊತ್ತಾಪುಂಡು. ಎಂಕ್ ಸುಳ್ಳು ಪನ್ಪುನ ಪೂರ ಅಭ್ಯಾಸ ಇಜ್ಜಿ. ಅಂಚಾದ್ ಯಾನ್ ಈನ ಪನ್ಪುನ ಪಂಡ ಎನ್ನ ಸದ್ಯದ ಮಟ್ಟಗ್ ಗೋಲ್ಡ್ ಚೈನ್ ಉಂದು ಕರಿಮಣಿ ಯಾನ್ ಶಾರ್ಟ್ ಆದೇ ಮಲ್ಪದಿನಿ ಬೋಡುಂದೆ. ದಾಯೆ ಪಂಡ ಉದ್ದ ಮಲ್ಪರೆ ಎಂಕ್ ಇಷ್ಟ ಇಜ್ಜಿ. ಉದ್ದ ಮಲ್ಪನ್ ಪಂಡ ಒಯ್ಕಾಂಡ ತಿಕ್ಕುದು ಬೂರ್ನು ಬೊಕ್ಕ ಕಟ್ ಆಪುಂಡು, ಅಂಚ ಮಾತ ಪ್ರಾಬ್ಲಮ್ ಮಸ್ತ್ ಆಪುಂಡು ಈ ಲೆಂತ್ ಚೈನ್ಡ್. ಐಕೋಸ್ಕರ ಯಾನ್ ಇಷ್ಟ ಪಂದ್ ಉಂದೆನ್ ಮಲ್ಪದಿನಿ. ಬೊಕ್ಕ ಮಸ್ತ್ ಶಾರ್ಟ್ ಅಂದ್ ಈತ್ ಈತ್ ಶಾರ್ಟ್ ಅಂದ್ ಯಾನ್ ಮಲ್ಪದಿಜ್ಜಿ, ಒಂಜಿ ಸಾಧಾರಣ ಈತ್ ಈತ್ ಮಟ್ಟಗ್ ಯಾನ್ ಮಲ್ಪದೆ. ಬಟ್ ಉಂದೆನ್ ಯಾನ್ ಯಾನ್ ಡಿಸೈನ್ ಪೂರ ಯಾನ್ ಪಂತಿನಿ ಅತ್ತ್, ಎನ್ನ ಅಮ್ಮಗೆ ಬುಡ್ದಿತ್ತೆ ಪೂರಲ, ಎಂಚ ಎಂಚ ಬೂಡ್ ತೋಜುಂಡುಲೆ ಅಂಚ ಮಲ್ಪುಲೆ ಪಂದ್. ಅಂಚಾದ್ ಯಾನ್ಲ ಅಮ್ಮಲ ಸೇರ್ದ್ ಮಲ್ಪದಿನಿ ಉಂದೆನ್. ಬೊಕ್ಕ ಆತೆ ಎನ್ನಡ ಉದ್ದ ಕರಿಮಣಿ ಇಜ್ಜಿ, ನನ ಮಲ್ಪಾವುನ ಟೈಮ್ ಬತ್ತನ ಮಲ್ಪಾಗ. ಸರಿ, ಇನ್ನಿತ ವ್ಲಾಗ್ ತೂಯರತ, ಸಿಂಪಲ್ ವ್ಲಾಗ್, ರ್ಯಾಂಡಮ್ ವ್ಲಾಗ್ ಮಲ್ತೆ.
ಮಸ್ತ್ ಜನ ಕೇನೊಂದಿತ್ತಾರೆ ಪನ್ಪುನ ಕಾರಣಗೋಸ್ಕರ ಇನಿ ಎಂಕ್ ಆವೊಂದಿಜ್ಜಿ, ಶೆಕೆ ಆವೊಂದುಂಡು. ಯಾನ್ ಕಿಚನ್ ಉಲ್ಲೆ, ಅಂಚ ಮಸ್ತ್ ಶೆಕೆ ಆವೊಂದುಂಡು. ಮಸ್ತ್ ಜನ ಶೇರ್ ಮಲ್ಪುಲೆ ಇರ್ನ ಡೈಲಿ ವ್ಲಾಗ್ಸ್ ಪನ್ಪುನ ಕಾರಣಕ್ಕೋಸ್ಕರ ಇನಿತ ವ್ಲಾಗ್ನ ಶೇರ್ ಮಲ್ತೆ. ಸೊ ಒಂತೆ ಇಷ್ಟ ಆದಿತ್ತಂದು ಪಂದ್ ಎನ್ನೊಂದುಲ್ಲೆ. ಇಷ್ಟ ಆದಿತ್ತ like, comment, share and subscribe ಮಲ್ಪುಲೆ. ಸೊ ಈ ವ್ಲಾಗ್ ನಾನು ಇಡಿಗೆ ಏನು ಮಂತೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುವೆ. ಅಡೆ ಮುಟ್ಟ ನಿಕಲ್ನ ಮೋಕೆ ನಮಿತ್ ಇಂಚನೆ ಇಪ್ಪಡು. ಏರೇನ ಪೊಸತ್ ವ್ಲಾಗ್ ತೂವೊಂದುಲ್ಲಾರ್, ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ ಪಂದ್ ಈ ವ್ಲಾಗ್ ಇಡಿಗೆ ಏನು ಮಲ್ಪೆ. Thank you for watching, bye bye.
Yeah.